ಕರ್ನಾಟಕದಲ್ಲಿ ಕ್ರಿಮಿನಲ್ಗಳಿಗೆ ಟೆರ್ರಿಸ್ಟ್ಗಳಿಗೆ ರಾಜಾಶ್ರಯ ದೊರಕ್ತಾಯಿದೆ ರಸಾಟಿಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ ಜೈಲಿಗೆ ಹೋದರೂ ಸಾಕು ನಿಮಗೆ ಗಾಂಜಾ ಬೇಕಾ ಸಿಗತ್ತೆ ಡ್ರಿಂಕ್ಸ್ ಬೇಕಾ ಸಿಗುತ್ತೆ ಡ್ರಿಂಕ್ಸ್ ಅಂದರೆ ದಾರು ಅದು ಸಿಗುತ್ತೆ ಗ್ಲು ಫಿಲ್ಮ್ ನೋಡಬೇಕಾ ಅದಕ್ಕೂ ವ್ಯವಸ್ಥೆ ಇದೆ ಮೊಬೈಲ್ನಲ್ಲಿ ಮಾತಾಡಬೇಕಾ ಅದಕ್ಕೂ ವ್ಯವಸ್ಥೆ ಇದೆ ಆಚಿಕೆ ಆಗಬೇಕಲ್ಲ ಇವರಿಗೆ ಟೆರ್ರರಿಸ್ಟ್ ಕೈಲಿ ಅವನೇ ಅವನ ಸಖಿಲ್ ಮನ್ನಾ ಅನ್ನೋನು ಒಬ್ಬ ಟೆರ್ರಿಸ್ಟ್ ಅವನ ಕೈಗೆ ಮೊಬೈಲ್ ಸಿಗುತ್ತೆ ಅಂದರೆ ದೇಶದ್ರೋಹದ ಚಟುವಟಿಕೆಗೆ ರಾಜಾಶ್ರಯ ಸಿಗ್ತಾ ಇದೆ ಅಂತ ಅರ್ಥ ತಾನೆ ಉಮೇಶ್ ರೆಡ್ಡಿ ಅಂತ ಒಬ್ಬ ಅತ್ಯಾಚಾರಿ ಅವನು ಮೋಜು ಮಸ್ತಿ ಮಾಡ್ಬೋದು ಜೈಲಿನಲ್ಲಿ ಅಂತ ಹೇಳಿದ್ರೆ ಅಂದರೆ ಜೈಲಿನಲ್ಲಿ ಕ್ರಿಮಿನಲ್ಗಳಿಗೆ ರಾಜಾಶ್ರಯ ಇದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ ಇಲ್ಲಿ ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟ್ರಿ ಪ್ರಾರಂಭ ಆಗುತ್ತೆ ಮುಖ್ಯಮಂತ್ರಿಗಳು ತವರ್ಚಿಲ್ಲ ಮಹಾರಾಷ್ಟ್ರ ಪೊಲೀಸರು ಬಂದು ಹಿಡಿತಾರೆ ಕರ್ನಾಟಕದವ್ರಿಗೆ ಮಾಹಿತಿನೇ ಇಲ್ಲ ಯಾಕೆ ಅಂದರೆ ರಾಜಾಶ್ರಯ ಆ ರಾಜಾಶ್ರಯದ ಕಾರಣಕ್ಕೆ ಎನ್ ಐ ಎ ನಾಲ್ಕು ತಿಂಗಳ ಹಿಂದೆನೇ ಜೈಲಿನಲ್ಲಿ ಈ ರೀತಿಯ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತೇಳಿ ರಾಜ್ಯದ ಇಂಟೆಲಿಜೆನ್ಸ್ಗೆ ಎಚ್ಚರಿಕೆ ಕೊಟ್ಟಾಗಲೂ ಕೂಡ ನಿರ್ಲಕ್ಷ್ಯ ವಹಿಸ್ತಾರೆ ಅಂತ ಹೇಳಿದ್ರೆ ಅದು ನಿರ್ಲಕ್ಷ್ಯ ಅಲ್ಲ ಕೃಪೆ ಇವರಿಗೆ ಈ ರೀತಿ ಸೌಲಭ್ಯ ಕೊಡೋದಕ್ಕೆ ಯಾರ್ದೋ ಕೃಪೆ ಇರಬೇಕು ಆ ಕೃಪೆ ಇನ್ಯಾರ್ದು ಮುಖ್ಯಮಂತ್ರಿಗಳು ಗೃಹ ಸಚಿವರೇ ಅದರ ಹೊಣೆ ಹೊತ್ಕೋಬೇಕಾಗತ್ತೆ ಅದಕ್ಕೆ ಆಗ್ರಹಿಸ್ತೇನೆ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ನಿಮಗೆ ಅಧಿಕಾರದಲ್ಲಿ ಇರ್ತಕ್ಕಂಥ ನೈತಿಕತೆ ಇಲ್ಲ ದೇಶದ ಭದ್ರತೆಯ ಜೊತೆಗೆ ಆಟ ಆಡಲಿಕ್ಕೆ ನಮ್ಮ ನೆಲವನ್ನು ಅವಕಾಶ ಮಾಡಿಕೊಡೋರಿಗೆ ನಿಮಗೆ ಅಧಿಕಾರದಲ್ಲಿ ಇರ್ತಕ್ಕಂಥ ನೈತಿಕತೆ ಇಲ್ಲ ಮತ್ತು ಸಮಗ್ರ ತನಿಖೆಯನ್ನು ಎನ್ ಐ ಎ ನೇತೃತ್ವದಲ್ಲೇ ತನಿಖೆ ನಡೆಸಬೇಕು ಇದರಲ್ಲಿ ದೇಶದ್ರೋಹಿಗಳಿಗೆ ಸೌಲಭ್ಯ ಕೊಡೋದು ಅಂದರೆ ಅದು ದೇಶದ ಭದ್ರತೆಗೆ ಅಪಾಯಕಾರಿ ಹಾಗಾಗಿ ಎನ್ ಐ ಎಗೆ ಈ ತನಿಖೆಯನ್ನು ಸಮಗ್ರ ತನಿಖೆಯನ್ನು ವಹಿಸಬೇಕು ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ ಯಾರಿಗೋ ತೆಪ್ಪೆ ಹಾಕೋದು ಬೇಡ ಯಾರಿಗೋ ಯಾರನ್ನೋ ಪಿ ಸಿನ ಸಸ್ಪೆಂಡ್ ಮಾಡಿ ನೀವು ಬಚಾವಾಗೋ ಅವಶ್ಯಕತೆ ಇಲ್ಲ ನೀವು ನಿಮ್ಮ ರ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಪದೇ ಪದೇ ಕರ್ನಾಟಕ ಕ್ರಿಮಿನಲ್ಗಳಿಗೆ ನೆಲೆ ಆಗ್ತಿರ್ತಕ್ಕಂಥದ್ದು ಡ್ರಗ್ ಪೆಡ್ಲರ್ಸ್ಗಳು ರಾಜಾರೋಷವಾಗಿ ತನ್ನ ವ್ಯವಹಾರ ನಡೆಸೋದಕ್ಕೆ ಆಗ್ತಿರೋದು ಅಂತಂದರೆ ರಾಜಾಶ್ರಯ ಇಲ್ಲದೇ ಸಾಧ್ಯ ಇಲ್ಲ ಆ ರಾಜಾಶ್ರಯವನ್ನು ಕಾಂಗ್ರೆಸ್ ಕಲ್ಪಿಸುವ ಕೆಲಸ ಮಾಡಿದೆ ಅಂತಕ್ಕಂಥದ್ದು ನಮ್ಮ ಆರೋಪ ಆ ಕಾರಣಕ್ಕೆ ಇವರು ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದೆ ಸೆಕ್ಯುಲರ್ ಅಲ್ವಾ ನೀವು ನಮಾಜ್ ಮಾಡ್ಬೋದು ಬಾಂಬ್ ಭಾರತ್ ಮಾತಾ ಕಿ ಜೈ ಅಂತ ಮಾತ್ರ ಕೂಗಂಗಿಲ್ಲ ಮಾತಾ ಕಿ ಜೈ ಅಂತ ಕೂಗಿದರೆ ಕೆಲವರಿಗೆ ಕೆಳಗಡೆಗೆ ಜೀರಿ ಮೆಣಸಿಕ ಇಟ್ಟಂಗೆ ಆಗತ್ತೆ ನಮಸ್ತೆ ಸದಾ ಒತ್ಸಲೇ ಅಂತಂದರೆ ಇನ್ನೇನೋ ಏನೇನೋ ಆಗತ್ತೆ ನಿಮಗೆ ಆದರೆ ಆದರೆ ನೀವು ಬಾಕಿ ಎಲ್ಲ ಮಾಡ್ಬೋದು ಅಂದರೆ ಭಾರತ್ ಬೇರೆ ತುಪ್ಪಡೆ ಹೊಂಗೆ ಹಿಂಸಾ ಅಲ್ಲ ಹಿಂಸಾ ಅಲ್ಲ ಅಂತ ಕೂಗ್ಬೋದು ಕೂಗಬಹುದು ಆದರೆ ಭಾರತ್ ಮತಕ್ಕೆ ಜೈ ಅಂತ ಕೂಗಬೇಡಿ ಕೂಗಿದ್ರೆ ಈ ಈ ಕಾಂಗ್ರೆಸ್ಗೆ ಜೀರಿ ಮಟ್ಸಿಕ್ಕಾಗಿ ತಂಗ ಅದಕ್ಕೆ ರಾಯ ಕ್ಷಮೆ ಕೇಳಬೇಕಾಯ್ತು ಅಂದ್ರೆ ನಮಸ್ತೆ ಸದಾ ಒತ್ಸಲೇ ಅಂತ ಹೇಳಿದಕ್ಕೆ ಕ್ಷಮೆ ಕೇಳ್ಬೇಕಾಯ್ತು ಸ್ವಾಭಿಮಾನ ಇದ್ದವರಾಗಿದ್ರು ಒಂದು ಕ್ಷಣನೂ ಕಾಂಗ್ರೆಸ್ ಅಲ್ಲಿ ಇಡ್ತಿರ್ಲಿಲ್ಲ ದ್ರೋಹನ ನಮಸ್ತೆ ಸದಾ ವತ್ಸಲೆ ಏನದು ದ್ರೋಹ ಎಂದ್ರೆ ಸ್ವಾಭಿಮಾನ ಬಿಟ್ಟವರು ಮಾತ್ರ ಇದನ್ನೆಲ್ಲ ಸಹಿಸ್ಕೊಂಡು ಕಾಂಗ್ರೆಸ್ನಲ್ಲಿ ಇರಬೇಕು